ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಬುಧವಾರ, ಟೈಮು ಬಂದು ಒಂಬತ್ತು ಮುಕ್ಕಾಲು. ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಓಕೆ, ಬಟ್ಟೆಗಳೆಲ್ಲ ನೆನೆಸ್ಬೇಕಿತ್ತು, ತುಂಬ ಬಟ್ಟೆಗಳಿದೆ, ನೆನೆಸಿದ್ದೀನಿ ಎರಡು ಬಕೆಟು. ಹಾಗೆ ಇನ್ನೂ ಸ್ವಲ್ಪ ಅಲ್ಲಿ ನೋಡ್ತಿರ್ಬೋದು, ಅಲ್ಲೂ ಇದೆ. ಸದ್ಯಕ್ಕಿಷ್ಟು ನೆನೆಸೋಣ ಅಂತೇಳಿ ನೆನೆಸಿದ್ದೀನಿ. ಹಾಗೆ ಇವತ್ತು ಆದಷ್ಟು ಕಿಚನ್ನ ಕ್ಲೀನ್ ಮಾಡಬೇಕು ಅನ್ನೋ ಪ್ಲ್ಯಾನ್ ಇದೆ. ಹಾಗೆ ತಿಂಡಿ ಬಂದು ಚಪಾತಿ ಮತ್ತು ಟೊಮೆಟೊ ಸಾರಿ ಮೊಟ್ಟೆ ಸಾಂಬಾರು ಮಾಡಿದ್ದೀನಿ. ಏನಕ್ಕೆ ಅಂದರೆ ನಿನ್ನೆ ಮೂಲಂಗಿ ಸೊಪ್ಪಿಂದು ಕೊರಕಲು ಮಾಡಿದ್ನಲ್ಲ, ಆವಾಗ ಸ್ವಲ್ಪ ಮಸಾಲೆ ಉಳ್ಕೊಬಿಟ್ಟಿತ್ತು. ಅದರಿಂದ ನಾನು ಬೆಳಿಗ್ಗೆ ಏನು ಪ್ಲ್ಯಾನ್ ಮಾಡಿದೆ ಅಂದರೆ ಟೊಮೆಟೊ ಬಾತ್ ಮಾಡೋಣ ಅಂತೇಳಿ. ಆಮೇಲೆ ಹೀಗೆ ಚಪಾತಿ ಮತ್ತು ಮೊಟ್ಟೆ ಸಾಂಬಾರಿಗೆ ಮಸಾಲೆನೂ ಇತ್ತಲ್ಲ, ಅದೇ ಮಸಾಲೆನ ಹಾಕಿ ಮೊಟ್ಟೆ ಸಾಂಬಾರು ಮಾಡುವಂಥದ್ದು. ಅದಕ್ಕೆ ಅದನ್ನೇ ಹಾಕ್ಬಿಟ್ಟು ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಕಾಯಿ ಎಲ್ಲ ಹಾಕಿ ರುಬ್ಬಿಟ್ಟು ಮೊಟ್ಟೆ ಸಾಂಬಾರು ಮಾಡೋಣ ಅಂತೇಳಿ ಪ್ಲ್ಯಾನ್ ಮಾಡಿ ಆಮೇಲೆ ಚಪಾತಿ ಮೊಟ್ಟೆ ಸಾಂಬಾರು ರೆಡಿ ಇದೆ. ಕಿಚನ್ ಏನು ಕ್ಲೀನ್ ಮಾಡಲ್ಲ, ಯಾಕೆಂದರೆ ಕೌಂಟ್ರ್ ಟಾಪ್ ಕ್ಲೀನ್ ಮಾಡಲ್ಲ ಅಷ್ಟೇ. ಈಗ ಇದೆಲ್ಲ ಕ್ಲೀನ್ ಮಾಡ್ತೀನಲ್ವ, ಅದರಿಂದ ಒಟ್ಟಿಗೆ ಆಮೇಲೆ ಕ್ಲೀನ್ ಮಾಡ್ಕೋತೀನಿ. ಫಸ್ಟು ಇವಾಗ ನಾನು ತಿಂಡಿನ ತಿಂದ್ಬಿಟ್ಟು ಆಮೇಲೆ ಕೆಲಸಗಳನ್ನ ಸ್ಟಾರ್ಟ್ ಮಾಡೋಣ ಅಂತೇಳಿ ಅದಕ್ಕೆ ಫಸ್ಟು ಬಟ್ಟೆನ ನೆನೆಸಿ ಬಂದಿದ್ದೀನಿ. ನಾನು ತಿಂಡಿ ತಿನ್ನೋದೊಳಗಡೆ ಬಟ್ಟೆ ಎಲ್ಲ ಚೆನ್ನಾಗಿ ಇದಾಗಿರುತ್ತೆ, ನೆಂದಿರುತ್ತೆ. ಆಮೇಲೆ ಬಂದು ಮಿಷಿನ್ಗೆ ಹಾಕ್ಬಿಟ್ಟು ಆಮೇಲೆ ಕಿಚನ್ ಕೆಲಸ ಏನಿದೆ ಅದನ್ನು ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತೇಳಿ. ಹಾಂ ಓಕೆ, ಆಮೇಲೆ ವೀಡಿಯೋನ ನಾನು ಕಂಟಿನ್ಯೂ ಮಾಡ್ತೀನಿ. ಹೊಟ್ಟೆಗೆ ಫಸ್ಟ್, ಆಮೇಲೆ ವೀಡಿಯೋ ಎಲ್ಲ. ಓಕೆ ಓಕೆ ಇವಾಗ ಹನ್ನೊಂದು ಮುಕ್ಕಾಲು. ಏನಂದರೆ ಲೈವ್ ಮಾಡೋಣ ಅಂತೇಳಿ ಲೈವ್ ಮಾಡ್ತಾಯಿದ್ದೆ. ಲೈವು ಒನ್ ಅವರ್ ಮಾಡೋಣ ಅಂತೇಳಿ ಒಂದು ಐದು ನಿಮಿಷ ಹತ್ತು ನಿಮಿಷ ಜಾಸ್ತಿನೇ ಆಗೋಯ್ತು. ಅದಕ್ಕೋಸ್ಕರ ಇವಾಗ ಕಿಚನ್ ಕ್ಲೀನ್ ಮಾಡೋಣ ಅಂತೇಳಿ ಬಂದಿದ್ದೀನಿ. ಓಕೆ, ಇವಾಗ ಏನಂದರೆ ಈ ಬಾಕ್ಸಲ್ಲಿ ಏನಿದೆ ಅದನ್ನೆಲ್ಲ ಒಂದು ವೆಟ್ಟದು ಗೊತ್ತಿದೆಯಲ್ಲ ಈ ಥರದ್ದು, ಇಲ್ಲಾಂದರೆ ಕ್ಲಾತು ಒಂದು ಬಟ್ಟೆ ತೊಗೊಳ್ಳಿ, ಇದನ್ನು ನೀರಲ್ಲಿ ಅದ್ಬಿಟ್ಟು ಒರೆಸ್ಬಿಟ್ಟು ಹಾಗೇ ಇಡ್ತೀನಿ ಅಷ್ಟೇ. ಅದೆಲ್ಲ ಏನು ತೊಳೆಯೋಕ್ಕೆ ಹೋಗಲ್ಲ. ನಾನು ಸುಮಾರು ವೀಡಿಯೋದಲ್ಲಿ ಹೇಳಿದ್ದೀನಿ, ಏನಾದರೂ ಖಾಲಿ ಆದಾಗ ಆವಾಗ ತೊಳೆದಿಡ್ತೀನಿ. ಈಗ ಈ ಪ್ಲಾಸ್ಟಿಕ್ ಬಾಕ್ಸ್ಗಳೇನಿದೆ ಡಬ್ಬಗಳು, ಅದನ್ನೆಲ್ಲ ಸ್ವಲ್ಪ ಸದ್ಯಕ್ಕೆ ಚೇಂಜ್ ಮಾಡಲ್ಲ, ಅವನ್ನೆಲ್ಲ ಚೇಂಜ್ ಮಾಡ್ತೀನಿ. ಇವಾಗ ಅಂದರೆ ನನ್ನ ಒಂದು ಹೊಸ ಮನೆಗೆ ಹೋದ್ಮೇಲೆ ಅಲ್ಲಿ ತನಕ ಇದೇ ಡಬ್ಬಗಳಲ್ಲೇ ಮ್ಯಾನೇಜ್ ಮಾಡ್ತೀನಿ. ಅದಾದಮೇಲೆ ಹೊಸದು ಇದನ್ನೆಲ್ಲ ಬಿಸಾಕಿ ಹೊಸ ಹೊಸ ಡಬ್ಬಗಳನ್ನ ತೊಗೊಳ್ಳೋಣ, ಒಂದೇ ಥರದ್ದು ತೊಗೋಬೇಕು ಅನ್ನೋ ಆಸೆ ಇದೆ, ಅದನ್ನು ತೊಗೊಳ್ಳೋಣ.
ಓಕೆ, ಇವಾಗ ನಮ್ಮ ಗುಮ್ಮಿ ಕಿರ್ಚ್ತಾ ಇತ್ತು ಇಲ್ಲಿ ಬಂದ್ಬಿಟ್ಟು. ನಾನು ಅದು ಹೆಣ್ಣು ಬೆಕ್ಕು ಬೆನ್ ಬಂದಿದ್ರೆ ಆ ಥರ ಕಿರ್ಚ್ತಾ ಇರುತ್ತೆ, ಅದಕ್ಕೆಲ್ಲ ಕಿರ್ಚ್ತಾ ಇದೆ ಅಂದ್ಬಿಟ್ಟು ಬಂದಿರಲಿಲ್ಲ, ಅಷ್ಟೊತ್ತಿಂದ ಬಂದಿರಲಿಲ್ಲ. ನಾನು ಬಂದು ನೋಡ್ತೀನಿ ಗೇಟ್ ಮುಂದೆ ಒಂದು ಮರದ ಕಲರ್ ಏನಿದೆ, ನಮ್ಮ ಮರ ಗೊತ್ತಲ್ಲ ಅದು ಕಲ್ಲರು ಮರದ್ದು ಅಂದರೆ ಒಂಥರ ಕಾಫಿ ಕಲರ್ ಥರ ಬರುತ್ತೆ ನೋಡಿ, ಸೇಮ್ ಮರ ಯಾವ ಥರ ಇರುತ್ತೆ ಆ ಥರ ಕಲರು ಕಡ್ಡಿ ಥರ ಇದೆ. ನಾನು ಇದೇನು ಕಿರ್ ಇದು ಅದನ್ನು ನೋಡಿ ಕಿರ್ ಕಿರ್ಚ್ತಾ ಇದೆ. ಆಮೇಲೆ ನೋಡಿದರೆ ನಾನು ಆಮೇಲೆ ನೋಡಿದ್ದು ಹಾವು ಅದು. ಆಮೇಲೆ ನಾನು ಹಾವು ಅಂದ ತಕ್ಷಣ ಅದು ವಾಪಸ್ ಹೋಗೇ ಬಿಡ್ತು ಬಿಲ್ದೊಳಗಡೆಗೆ. ಬಿಲ್ಲ ಅಂದರೆ ಮರ ಇದೆಯಲ್ಲ ಈ ಕಡೆ ಹೊಟ್ಟೋಯ್ತು. ಸುಮಾರು ಸಾರಿ ನೋಡಿದ್ದೀವಿ ಹಾವು. ಅದಕ್ಕೆ ನಾನು ಏನದು ನಾಲ್ಕು ತುಳಸಿ ಮತ್ತು ಆಲೋವಿರಾ ಅದೆಲ್ಲ ಇಟ್ಟರೆ ಬರಲ್ಲ ಅಂತೇಳಿ ಅಲ್ಲೊಂದು ಇಲ್ಲೊಂದು ಸುಮ್ಮನೆ ಇಟ್ಟಿರ್ತೀನಿ. ಆದರೂ ನೋಡಿ ಅಯ್ಯಪ್ಪ, ನನಗೆ ಸಡನ್ನಾಗಿ ಏನು ಮಾಡ್ಬೇಕಂತಲೂ ಗೊತ್ತಿಲ್ಲ. ಮೊಬೈಲ್ ಎತ್ಕೋಕೆ ಬರ್ತೀನಿ, ಮೊಬೈಲೇ ಇಲ್ಲ ಅಷ್ಟೊತ್ತಿಗೆ ಹಾವೇ ಹೊರ್ಟೋಯ್ತು. ಈಗ ಬೆಕ್ಕೇನು ಮಾಡಿದೆ, ಅಲ್ಲಿ ಹಾವೋಯ್ತಲ್ಲ ಅಲ್ಲಿ ಹೋಗ್ಬಿಟ್ಟು ಇದು ಮಾಡ್ತಾಯಿದ್ದೆ, ಮೂಸ್ತಾಯಿದ್ದೆ. ಅದಕ್ಕೆ ಈಗ ಫೋನ್ ಮಾಡಿ ಮೋಹನ್ ಮಾಮಂಗೆ ಹೇಳ್ದೆ ಈ ಥರ ಆಯಿತು ಬಂದಿತ್ತು ಅಂತ. ಮತ್ತು ಕ್ಲೀನ್ ಮಾಡಿಸಿ, ಅದು ಸುಮಾರು ದಿನದಿಂದ ಹೇಳ್ತಾ ಇದ್ದೀನಿ ಕ್ಲೀನ್ ಮಾಡಿಸಿ ಮಾಡಿಸಿ ಅಂತ, ಮಾಡಿಸೋದೇ ಇಲ್ಲ ಇವರು. ಅಂದರೆ ಅವರು ಕೆಲಸದವ್ರು ಸಿಗಬೇಕಲ್ಲ ನಮಗೆ ಮಾಡ್ಸೋಕ್ಕೆ, ಅದರಿಂದ. ಮತ್ತು ಕಾ ಇದು ಕ್ಲೀನ್ ಮಾಡಿಸೋದಲ್ಲ ಪಕ್ಕದ ಮನೆ, ಅದು ಫುಲ್ ಗಲೀಜು, ಅಲ್ಲೆಲ್ಲ ಕಸ ತೊಗೊಂಡೋಗಿ ಹಾಕ್ತಾರೆ, ಅಲ್ಲಿಂದನೂ ಬರುತ್ತೆ, ಇಲ್ಲೇ ಅಂತಲ್ಲ. ಒಂದು ಕ್ಷಣ ಹಂಗೆ ಹಾರ್ಟ್ ಒಡೆದೋದಂಗೆ ಆಗೋಯ್ತು. ಅಯ್ಯಪ್ಪ ದೇವ್ರೆ. ನಮ್ಮ ಗುಮ್ಮಿ ಹೋಗಿ ಹಾವು ಹಿಡ್ಕೊಬತ್ತಾಳೆ ಅಂದರೆ ಏನು ಹಿಡ್ಕೊಬಂದಿಲ್ಲ, ಹಂಗೆ ಬಂದವಳು. ಹೋಗ್ಬಿಟ್ಟು ಹಾವು ಹೆಂಗೋಯ್ತು ಹಂಗೆ ಹೋಗಿದ್ಲು ಅದ್ರ ಹಿಂದೆನೇ. ಅಲ್ಲಿ ಅಂದರೆ ಇಲಿಗಳೆಲ್ಲ ಬಿಲ ಮಾಡಿ ಬಿಟ್ಬಿಟ್ಟಿದೆ ಅಲ್ವಾ, ಅಲ್ಲಿ ಹೋಗಿ ಹಾವು ನುಕ್ಕೊಬಿಡುತ್ತೆ. ಸುಮಾರು ಸರಿ ಒಂದು ಸರಿ ಹಾವು ಹಿಡಿತಾರೆ ನೋಡಿ, ಅವರಿಗೆ ಫೋನ್ ಮಾಡಿದಾಗ ಅವ್ರು ಹಂಗೆ ಹೇಳಿದ್ದು, ಅಂದರೆ ಇಲಿಗಳು ತುಂಬ ಬಿಲ ಮಾಡಿರುತ್ತಲ್ಲ, ಅದರಿಂದ ಅವೇನು ಮಾಡುತ್ತೆ ಆ ಬಿಲ್ದೊಳಗಡೆ ಹೋಗಿ ನುಕ್ಕೊಬಿಡುತ್ತೆ ಸರ್, ಹಿಡಿಯೋಕ್ಕಾಗಲ್ಲ, ಓಲೆಲ್ಲ ಇರಬಾರ್ದು ಆವಾಗ ಅಂತ ಹೇಳ್ತಾಯಿದ್ರು. ಅದಕ್ಕೆ ಇದು ಹಿಡಿಯುತ್ತೆ ಅಂದರೆ ಹಂಗೆ ಬಂದವಳು. ಹೋಗ್ಬಿಟ್ಟು ಸುಮಾರು ಹೊತ್ತು ನಾನೆಲ್ಲ ಹಿಡಿದ್ಬಿಟ್ಟೆ ಬರುತ್ತೇನೋ ಅಂದ್ಕೊಬಿಟ್ಟಿದ್ದೆ. ಓಕೆ, ಅದು ಆಟ ಆಡ್ತಾಯಿದ್ದೆ, ಚಿಕನ್ ಹಾಕಿದ್ದೆ. ಹಾಗೆ ಹೂವು ತುಂಬ ಇದೆ, ಆಂಟಿಗೆ ಹೇಳಿದ್ದೆ ಹೂವು ಹಾಕ್ಬೇಡಿ ಅಂತೇಳಿ. ಇದು ಹಳೆಯ ಹೂಗಳು, ಪೂಜೆ ಮಾಡೋಂಗಿಲ್ವಲ್ಲ ಇವಾಗ, ಇದನ್ನು ಏನು ಮಾಡೋದು, ಯಾರಿಗೂ ಕೊಡೋಂಗೂ ಇಲ್ಲ, ಯಾಕೆಂದರೆ ಸೂತ್ಕದ ಮನೆಯಿಂದ ಕೊಡಬಾರ್ದು. ಅದಕ್ಕೆ ಇದನ್ನು ತಗೊಂಡೋಗಿ ಬದನೆ ಗಿಡ ಇದೆ ನೋಡಿ, ಅದಕ್ಕೆ ಹಾಕೋಣ ಅಂತೇಳಿ. ಇಲ್ಲೂ ಅಷ್ಟೇ ಕಟ್ಟಿರೋ ಹೂವು ಇದೆ, ಇದು ಇಲ್ಲಿದೆ ಮತ್ತು ಇಲ್ಲಿದೆ, ಇದೆಲ್ಲ ಇನ್ನೂ ಒಂದಿದೆ, ಮೂರು ಮೊಳ ಹೂವು ಇದೆ ಇಲ್ಲಿ. ಅದನ್ನು ತೊಗೊಂಡೋಗಿ ಗಿಡಕ್ಕೆ ಹಾಕ್ಬಿಡ್ತೀನಿ. ಹಾಗೆ ಇದನ್ನು ಸುಮಾರು ದಿನ ಆಯಿತು ಚೇಂಜೇ ಮಾಡಿಲ್ಲ, ಇದನ್ನು ಕೂಡ ಚೇಂಜ್ ಮಾಡ್ತೀನಿ. ತೊಳೆದ್ಬಿಟ್ಟು ಇದನ್ನು ನೀಟಾಗಿ ಓಕೆ, ಹಾಗೆ ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿದೆ. ಅಂದರೆ ನಾನು ಹೇಳಿದ್ನಲ್ಲ, ಇದರಲ್ಲಿ ಒರೆಸ್ಬಿಟ್ಟು ಎಲ್ಲ ಹಾಗೆ ಇಟ್ಟಿರೋದು, ಪೇಪರೆಲ್ಲ ಚೇಂಜ್ ಮಾಡಿದ್ದೀನಿ ಅಷ್ಟೇ, ಇನ್ನೇನೂ ಮಾಡಿಲ್ಲ. ಕೆಳಗಡೆನೂ ಅಷ್ಟೇ, ನಾನು ಖಾಲಿ ಆದಾಗ ಆವಾಗಲೇ ತೊಳೆದ್ಬಿಟ್ಟು ತುಂಬಿಸ್ಕೊತೀನಲ್ಲ, ಅದಕ್ಕೇನು ನಾನು ಯಾವಾಗಲೂ ಅಷ್ಟೇ ತುಂಬ ಕಡಿಮೆ ಎಲ್ಲನೂ ತೊಳೆದು ಉಜ್ಜಿ ತೊಳೆದು ಮಾಡುವಂಥದ್ದು. ಓಕೆ, ಹಾಗೆ ಇದರಲ್ಲಿ ಅರಿಶಿನ ಕುಂಕುಮ ಈ ಥರದ್ದೆಲ್ಲ ಉಂಟು, ಅದಕ್ಕೆ ಇದನ್ನು ಯೂಸ್ ಮಾಡೋಂಗಿಲ್ಲ ಅಂತೆ. ಇದನ್ನು ಅಷ್ಟೇ, ಇದೆಲ್ಲ ಬೀಸಾಕಬೇಕು, ಹೊಸದು ತರಬೇಕು. ಅದಕ್ಕೆ ಇದನ್ನೆಲ್ಲ ತೆ ಕೆಳಗಡೆ ತೆಗೆದಿಟ್ಟಿದ್ದೀನಿ, ಅರಿಶಿನ ಕುಂಕುಮ ಇದೆಲ್ಲ. ಓಕೆ, ಇವಳು ನೋಡಿ ಚಿಕನ್ ಅಲ್ಲಿ ತಿನ್ನು ಅಂದರೆ ಇಲ್ಲಿ ತೊಗೊಬಂದಿರೋದು. ಎಲ್ಲಿ ಚಿಕನ್, ಎಲ್ಲಿ ಚಿಕನ್ ಚಿಕನ್. ಓಕೆ, ಇಷ್ಟು ಕ್ಲೀನ್ ಆಯಿತು. ಇವಾಗ ಏ ಎಲ್ಲಿಗೆ ಬರ್ತಿದ್ಯಾ? ಹೊರಗಡೆ ಹೋಗಿ ಆಟಾಡು. ಇವಾಗ ಫ್ರಿಜ್ಜನ್ನು ಕ್ಲೀನ್ ಮಾಡಿಬಿಡ್ತೀನಿ, ಯಾಕೆಂದರೆ ಫ್ರಿಜ್ ಒಳಗಡೆ ಏನೂ ಇಲ್ಲ, ಎಲ್ಲ ಖಾಲಿ ಉಂಟು. ಅದರಿಂದ ಪೇಪರ್ಸ್ ಎಲ್ಲ ತೆಗ್ದಾಕಿದ್ದೀನಿ, ಅದನ್ನು ನೀಟಾಗಿ ಒರೆಸ್ಬಿಟ್ಟು ಹಾಗೆ ಬಿಡ್ತೀನಿ ಅಷ್ಟೇ. ಓಕೆ, ನೋಡಿ ನೋಡಿ, ಓ ಇಲ್ಲಿ ಬಂದು ಚಿಕನ್ ಇಲ್ಲಿ. ಕೈ ನೋಡು, ಕೈಯೇ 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 ಕೈ. ಹಾಂ, ಇಷ್ಟೊತ್ತು ತನಕ ಹಾಕಿದೆ ತಾನೇ ತಿನ್ನು ಅಂತ. ಹಾಂ ಹಾಂ, ಕಣ್ಣು ನೋಡು, ಕಣ್ಣು. ಹಾಂ, ಅಯ್ಯಪ್ಪ. ಹ್ಞೂ ಬಾ. ಓಕೆ, ಹಾಂ ಹಾಂ, ಏನು ಡ್ರಾಮಾ ಮಾಡ್ತಾಳಪ್ಪ. ಹ್ಞೂ, ಕೊಬ್ಬು ಕೊಬ್ಬು ತಿಂದು ತಿಂದು ಕೊಬ್ಬು ಜಾಸ್ತಿ ಆಗಿದೆ. ಹಾಂ ಹಾಂ ಹಾಂ, ಹೋಗಿ ಅದು ಒಳಗಡೆ ಹೋಗಬೇಕು, ಸಿಗಬಾರ್ದು, ಟಿಫೈ ಕೆಳಗಡೆ ಸೇರ್ಕೋಬೇಕು. ಹ್ಞೂ, ಒಂದು ಹನ್ನೆರಡುವರೆ ಆಯಿತು. ವಾಷಿಂಗ್ ಮಿಷಿನು ಕೂಡ ಬಟ್ಟೆ ಎಲ್ಲ ವಾಶ್ ಮಾಡಾಗಿದೆ. ಇವಾಗ ಫಸ್ಟಿಗೆ ಅದ್ರ ಕೆಲ್ಸಕ್ಕೆ ಹೋಗಲ್ಲ, ಫಸ್ಟು ಫ್ರಿಜ್ ಕೆಲ್ಸಕ್ಕೆ ಬರ್ತೀನಿ. ಓಕೆ, ಇವಾಗ ಇಲ್ಲೇನೇನೋ ಬಟ್ಟೆ ಬರೆ ಅದು ಇದು ಇವೆಲ್ಲ ಸುಮ್ಮನೆ ನನ್ನ ಮಗ ಜ್ಯೂಸ್ ಕುಡಿತೀನಿ ಅದು, ಅಯ್ಯೋ ನನ್ನ ಮಗಂದೇ ಸ್ವಲ್ಪ ಜಾಸ್ತಿ ಇದೆಲ್ಲ ಇದೆಲ್ಲ ಏನೇನು ನೋಡಿ, ಸ್ಟ್ರಾ, ಅಯ್ಯೋ ವೆರೈಟಿ ವೆರೈಟಿ ಸ್ಟ್ರಾಗಳು ಉಂಟು. ಓಕೆ, ಇಲ್ಲಿ ಏನೇನೋ ಉಂಟು, ದೀಪಗಳು. ನಾನು ಇಲ್ಲಿ ಖಾಲಿ ಅದೇ ಅಂತ ತಂದು ತಂದು ಇಲ್ಲೇ ತುಂಬೋದೆಲ್ಲ.
ಓಕೆ, ಇನ್ನೆಲ್ಲ ಇವಾಗ ಕ್ಲೀನ್ ಮಾಡಿ ಎಲ್ಲ ಒರೆಸೋದಷ್ಟೇ, ಇನ್ನೇನಿಲ್ಲ. ಅದಕ್ಕೆ ಫ್ರಿಜ್ಜು ಇವತ್ತು ಮಾಡಲಾ ಇಲ್ಲ ಇದು ಎರಡು ಮಾಡಲಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಇಲ್ಲೂ ಅಷ್ಟೇ, ಏನು ಮಾಡ್ತೀನಿ ಅಂದರೆ ಇಲ್ಲಿರೋ ಪಾತ್ರೆಗಳು ನೋಡ್ತಾ ಇರ್ಬೋದು, ಧೂಳುಗಳು ಎಷ್ಟು ಬೇಡವಾಗಿರೋ ಡಬ್ಬಗಳು ನೋಡಿ. ಇದು ನೋಡಿ ನಿವ್ಯಾ ಕ್ರೀಮ್ದು ಚೆನ್ನಾಗಿದೆ, ಬೀಸಾಕೋಕ್ಕೆ ಮನ್ಸು ಬಂದಿಲ್ಲ ಅಂದ್ಬಿಟ್ಟು ಇಲ್ಲಿ ತಂದು ಇಟ್ಕೊಂಡಿರುವಂಥದ್ದು ಈ ಥರ ನಮ್ಮದೆಲ್ಲ. ತೆಗಿದನ್ನೆಲ್ಲ ಬೀಸಾಕಕ್ಕೆ ಒಸಿ ಇಲ್ಲ, ಅಲ್ಲೂ ಅಷ್ಟೇ ತುಂಬಾ ತುಂಬ ಇದೆ. ಇಲ್ಲಿರೋ ಪಾತ್ರೆಗಳಷ್ಟೇ ತೊಳೆದ್ಬಿಟ್ಟಿರ್ತೀನಿ, ಇನ್ನೇನು ಮಾಡಲ್ಲ ನಾನು. ಇಲ್ಲ ನಾಲ್ಕೈದು ಪಾತ್ರೆ ಇದೆ ಅಷ್ಟು ತೊಳೆಯೋದು, ಅಲ್ಲೆಲ್ಲ ಏನಿಲ್ಲ. ಓಕೆ, ಇಲ್ಲಂತೂ ತುಂಬ ಇದೆ ವೇಸ್ಟ್ ಪದಾರ್ಥಗಳು. ಓಕೆ ನೋಡು, ಚಿಕನ್ ಇಟ್ಕೊಂಡು ಎಷ್ಟು ಆಟ ಆಡ್ತಿದ್ಯಾ ನನಗೆ. ಹಾಂ, ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿದೆ, ನೋಡ್ತಾ ಇರ್ಬೋದು. ಹಾಗೆ ಬಟ್ಟೆಲಿ ನೀಟಾಗಿ ಒರೆಸ್ಕೊಂಡಿದ್ದೀನಿ, ನೀಟಾಗಿದೆ. ಅಂದರೆ ಅವಾಗವಾಗ ಕ್ಲೀನ್ ಮಾಡ್ತಾ ಇರ್ತೀನಲ್ವ, ಏನು ಗಲೀಜಿಲ್ಲ. ಅದಕ್ಕೆ ಏನು ಡೀಪ್ ಕ್ಲೀನ್ ಏನು ಮಾಡ್ತಾಯಿಲ್ಲ. ಡೀಪ್ ಕ್ಲೀನೆಲ್ಲ ಮಾಡಬೇಕಂದ್ರೆ ತುಂಬ ಟೈಮ್ ಬೇಕು ಮತ್ತು ತುಂಬ ದಿನ ಬೇಕು. ಹಾಗೆ ನಮ್ಮ ಫ್ರಿಜ್ ಬಂದು ನೋಡ್ತಾ ಇರ್ಬೋದು, ಫೈವ್ ಸ್ಟಾರ್ ಇರುವಂಥದ್ದು. ಓಕೆ ಹಾಂ ಓಕೆ ಹಾಗೆ ಇಲ್ಲಿ ಎಕ್ಸ್ಪೈರಿ ಡೇಟ್ಗಳನ್ನೆಲ್ಲ ತೋರಿಸಿ ನೋಡಿ, ಎಕ್ಸ್ಪೈರಿ ಆಗೋಗಿದೆ ಇವೆಲ್ಲ ಡೇಟೆಲ್ಲ. ಅವನ್ನ ನಾನು ಫ್ರಿಜ್ಜಲ್ಲಿ ತುಂಬಿಟ್ಕೊಂಡಿದ್ದೀನಿ. ಎಷ್ಟು ವಸ್ತು, ಒಂದು, ಎರಡು, ಮೂರು, ನಾಲ್ಕು, ಐದು, ಇದು ಒಂದು ಆರು, ಓಪನೇ ಮಾಡಿಲ್ಲ. ಅಲ್ಲೊಂದು ಸೋಂಬಕಾಳು ಏಳು ಪ್ಯಾಕೆಟ್ ಇದೆ. ಇದೆಲ್ಲ ಎಕ್ಸ್ಪೈರಿ ಡೇಟ್ ಆಗಿ ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲಲ್ಲೇ ಆಗೋಗಿದೆ. ಅದನ್ನ ಯೂಸು ಮಾಡಿಲ್ಲ, ಡೇಟು ಕೂಡ ನೋಡಿಲ್ಲ. ಇದೆಲ್ಲ ನಾನು ತರೋದಲ್ಲ, ಇದೆಲ್ಲ ಮೋಹನ್ ಮಾಮ ಯಾವಾಗಲಾದರೂ ಅಂಗಡಿಗೆ ಹೋಗಿರ್ತಲ್ಲ, ಅವಾಗ ಚಿಲ್ಲರೆ ಗಿಲ್ಲರೆ ಉಳಿದಿದ್ರೆ ಈ ಥರದ ಪ್ಯಾಕೆಟೆಲ್ಲ ತಂದ್ಬಿಡ್ತಿದ್ರು, ಅದ್ರದ್ದು ಇದೆಲ್ಲ. ಓಕೆ, ಹಾಗೆ ಇಲ್ಲಿರೋದು ಅಷ್ಟೇ, ಇದೆಲ್ಲ ಬೀಸಾಕಬೇಕು. ಇದು ಅವ್ರ ಆಫೀಸರ್ ಕೊಟ್ಟಿದ್ದು. ಓಕೆ, ಇದೆಲ್ಲ ಕೌಶಿ ನೋಡಿ, ಹೆಸರುಗಳನ್ನು ಮಡಿಕೊಂಡವನೆ ಕೌಶಿ ಅಂತೇಳಿ. ಅದೆಲ್ಲ ಹೂಬತ್ತಿ ಗಟ್ಟಿಗಳು, ಇದೆಲ್ಲ ಬಿಸಾಕ್ಬೇಕಂತ ಇವಾಗ. ಕುಂಕುಮ. ಓಕೆ, ಅಯ್ಯಪ್ಪ. ಓಕೆ, ಇವೆಲ್ಲ ಬಿಸಾಕೋಣ.
ಇಲ್ಲಿ ನೋಡಿ, ನಮ್ಮ ಮನೇಲಿ ರುಬ್ಬ ಕಲ್ಲಿದೆ, ನೋಡಿದ್ದೀರೋ ಏನೋ ಗೊತ್ತಿಲ್ಲ. ಇವಾಗ ಇಲ್ಲೆಲ್ಲ ಕ್ಲೀನ್ ಮಾಡೋಣ ಅಂತ ತೆಗಿತಾ ಇದ್ನಲ್ಲ, ಆವಾಗ ರುಬ್ಬ ಕಲ್ಲು ಎಷ್ಟು ಗೊತ್ತಾ ಇದಕ್ಕೆ ಫೈವ್ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದು ಅವತ್ತು, ಸುಮಾರು ಹದಿನೈದು ವರ್ಷದ ಹಿಂದೆ. ಇದರಲ್ಲಿ ಹೆಚ್ಚಾಗಿ ಉಪ್ಸಾರು ಖಾರ ಎಲ್ಲರೂ ರುಬ್ತಿದ್ದೆ, ಇವಾಗ ಬಿಟ್ಟೇ ಬಿಟ್ಟಿದ್ದೀನಿ. ಅದಕ್ಕೆ ಮೋಹನ್ ಮಾಮ ಅವಾಗವಾಗ ಬೈತಾ ಇರ್ತಾರೆ. ಮತ್ತು ಕೈಮಾ ಅದನ್ನು ಕೂಡ ಇದರಲ್ಲೇ ರುಬ್ಬಿ ಮಾಡ್ತಿದ್ದೆ. ಚೆನ್ನಾಗಿದೆ ಕಲ್ಲು, ಆದರೆ ಯೂಸ್ ಮಾಡ್ತಿಲ್ಲ ಅಷ್ಟೆ. ನಮ್ಮಮ್ಮ ಎಲ್ಲ ಬಂದರೆ ಉಪ್ಸಾರು ಖಾರ ಎಲ್ಲ ಆಡಿಸಿಸ್ತೀನಿ ಅದರಲ್ಲಿ. ಅದ್ರ ಮೇಲೆ ಆ ಡಬ್ಬ ಏನಿದೆ ಅದು ತಗೊಬಂದು ಇದ್ರ ಮೇಲೆ ಇಟ್ಬಿಡ್ತೀನಿ, ಆದ್ದರಿಂದ ಅದನ್ನ ಯೂಸೇ ಮಾಡಲ್ಲ. ಓಕೆ, ಇಲ್ಲಿ ಬೇಕಾಗಿರುವಂಥ ವಸ್ತುಗಳೇ ಇರೋದು, ಆದರೆ ಸದ್ಯಕ್ಕೆ ಬೇಡ, ಅಲ್ಲಿ ತುಂಬಿಸಿಟ್ಟಿದ್ದೀನಿ ಅಷ್ಟೆ. ಈ ಡಬ್ಬ ನೋಡಿ ಫುಲ್ಲು ಗಲೀಜಾಗಿದೆ, ಯೂಸ್ ಆಗುತ್ತೆ ಅಂದರೆ ತುಂಬಿಡೋಕ್ಕೆ ಸರಿ ಹೋಗುತ್ತೆ ಅಂತ ಹಂಗೆ ಇಟ್ಕೊಂಡಿದ್ದೀನಿ. ಎಲ್ಲ ಕಿತ್ತೋಗಿದೆ ಆ ಕಡೆ ಸೈಡೆಲ್ಲ. ಟೈಮ್ ಬಂದು ಇವಾಗ ಆರು ಗಂಟೆ. ಇದೆಲ್ಲ ಕ್ಲೀನ್ ಮಾಡಿದ್ದೀನಿ. ಎಕ್ಸಿಟ್ ಫ್ಯಾನ್ ಕ್ಲೀನ್ ಮಾಡಿಲ್ಲ, ಎಕ್ಸಿಟ್ ಫ್ಯಾನ್ ಕ್ಲೀನ್ ಮಾಡಿಲ್ಲ, ಇದನ್ನು ಕ್ಲೀನ್ ಮಾಡಿದ್ದೀನಿ. ಅಂದರೆ ಇದನ್ನು ಓ ಅಂದರೆ ಬಿಚ್ಕೊಂಡು ಎಲ್ಲ ಉಜ್ಜಿ ಹಾಕಬೇಕು, ಆದರೆ ಆ ಥರ ಮಾಡಿಲ್ಲ. ಹಾಗೆ ಬಟ್ಟೆಲಿ ನೀಟಾಗಿ ಒಂದು ಸರ್ಪೆಲ್ಲ ಹಾಕ್ಕೊಂಡು ಬಟ್ಟೆಗೆ ನೀಟಾಗಿ ಒರೆಸ್ಕೊಂಡು ಇದು ಮಾಡಿದ್ದೀನಿ. ಅದು ಬಿಟ್ಟರೆ ನೆಕ್ಸ್ಟು ಇಲ್ಲಿ ಕ್ಲೀನ್ ಮಾಡಿ ಎಲ್ಲ ಒರೆಸಿದ್ದೀನಿ. ಒಂದಷ್ಟು ಬೇಡವಾಗಿರೋದೆಲ್ಲ ತುಂಬ ಇತ್ತು, ಅದೆಲ್ಲ ಬಿಸಾಕಿದ್ದೀನಿ. ಇದು ಯಾಕೆ ಇಟ್ಟಿದ್ದೀನಿ ಅಂದರೆ ಅಲ್ಲಿ ಓಪನ್ ಇದೆ, ನಿಮಗೆ ಕಾಣಿಸ್ತಿದೆಯಾ? ಅಲ್ಲಿ ಓಪನ್ ಇದೆ, ಅದಕ್ಕೋಸ್ಕರ ಈ ಥರ ಅಲ್ಲಿಗೆನೇ ಇಟ್ಟಿದ್ದೀನಿ. ಬೇಡವಾಗಿರೋದೆಲ್ಲ ಬೀಸಾಕ್ಬಿಟ್ಟಿದ್ದೀನಿ. ಇದರಲ್ಲೂ ಅಷ್ಟೇ ಬೇಡವಾಗಿರೋದೆಲ್ಲ ಬೀಸಾಕಿ ಇಷ್ಟು ಇದೆ ಇವಾಗ. ಹಾಗೆ ನೀವು ನೋಡ್ತಿರ್ಬೋದು ಸುತ್ತ ಲಕ್ಷ್ಮಣ ರೇಖೆ ಬರ್ತಿದ್ದೀನಿ, ಯಾಕೆಂದರೆ ಜಿರಳೆಗಳಿರುತ್ತಲ್ಲ ಆದ್ದರಿಂದ. ಓಕೆ, ಈ ಪಾತ್ರೆಗಳೆಲ್ಲ ಯೂಸ್ ಮಾಡುವಾಗ ತೊಳ್ಕೊಂಡು ಯೂಸ್ ಮಾಡಬೇಕು. ಇಷ್ಟೇ, ಇಷ್ಟು ಯೂಸ್ ಮಾಡಲ್ಲ. ಈ ಮೂರು ಪಾತ್ರೆ ಏನಿದೆ ಇದರಲ್ಲಿ ಕೆಳಗಡೆ ಒಂದು ಮೂರು ಪಾತ್ರೆ ಇದೆ, ಇದಿಷ್ಟನ್ನ ಜಾಸ್ತಿ ಯೂಸ್ ಮಾಡ್ತೀನಿ. ಅದು ಒಂದು ಸ್ಟೀಲ್ದು ಅಂದರೆ ದೋಸೆ ಎಲ್ಲ ರುಬ್ಬಿದಾಗ ದೋಸೆ ಹಿಟ್ಟನ್ನ ಆವಾಗ ಯೂಸ್ ಮಾಡ್ತೀನಿ ಅಷ್ಟೇ. ಅದು ಬಿಟ್ಟರೆ ಹಿಂದೆ ಇರೋದೆಲ್ಲ ಏನು ಯೂಸೇ ಮಾಡಲ್ಲ. ನೆಕ್ಸ್ಟು ಇಲ್ಲಿ ಬಂದರೆ ಇಲ್ಲೂ ಅಷ್ಟೇ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಒರೆಸಿ ಎಲ್ಲ ಬಿಟ್ಟಿದ್ದೀನಿ. ಇಲ್ಲೂ ಅಷ್ಟೇ ನೋಡಿ, ಲಕ್ಷ್ಮಣ ರೇಖೆ ಸುತ್ತ ಬರೆದಿದ್ದೀನಿ. ಓಕೆ, ಇಷ್ಟ ಆಗಿದೆ. ಇನ್ನು ಎಕ್ಸಿಟ್ ಫ್ಯಾನ್ ಕ್ಲೀನ್ ಮಾಡಬೇಕು ಮತ್ತು ಆದರೆ ಇದೆಲ್ಲ ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡ್ತೀನಿ ಸ್ವಿಚ್ ಬೋರ್ಡ್ಗಳು.
ಓಕೆ, ಹಾಗೆ ಇನ್ನೂ ಸುಮಾರು ಇದೆ ಇನ್ನು ಕ್ಲೀನ್ ಮಾಡುವಂಥ ಇದೆಲ್ಲ ನೀಟಾಗಿ ಕ್ಲೀನ್ ಮಾಡಬೇಕು. ನೋಡ್ತೀನಿ, ಆದರೆ ತೊಳಿತೀನಿ, ಇಲ್ಲಾಂದರೆ ಹಾಗೆ ಬಟ್ಟೆ ನೀಟಾಗಿ ಒರೆಸೋದೇ ನಂಗೆ ಇಷ್ಟ ಆಗೋದು. ಎಲ್ಲ ಬಿಚ್ಚಿ ಓಪನ್ ಮಾಡಿ ತೊಳೆಯೋದು ಅಂದರೆ ಟಯರ್ಡ್ ಆಗಿಬಿಡುತ್ತೆ. ಈಗ ಆಲ್ರೆಡಿ ನನಗೆ ಟಯರ್ಡ್ ಆದಂಗೆ ಆಗ್ಬಿಟ್ಟಿದೆ. ಇದು ಅಷ್ಟೇ ನೀಟಾಗಿ ಒರೆಸಿದ್ದೀನಿ ಫ್ರಿಜ್ಜೆಲ್ಲ. ಮತ್ತು ಇವಾಗ ಲಾಸ್ಟಲ್ಲಿ ಮತ್ತೆ ಯಾಕೆಂದರೆ ಇದೆಲ್ಲ ತೆಗೆದು ಎಲ್ಲ ಒರೆಸಿದಾಗ ಮತ್ತೆ ಧೂಳಾಗಿದೆ, ಅದರಿಂದ ಮತ್ತೆ ಇನ್ನೊಂದು ಸರಿ ಇದನ್ನು ಒರೆಸ್ಬೇಕು ಆಮೇಲೆ. ಆದರೂ ಒಂದೊಂದು ಸರಿ ಇಲ್ಲೆಲ್ಲ ಗಲೀಜು ಥರ ಇರುತ್ತೆ.
ಹೊಟ್ಟೆ ಐತೆ, ಹೊಟ್ಟೆ ಐತೆ.
ಓಕೆ, ಇಷ್ಟು ಕೆಲಸ ಮುಗಿದಿದೆ. ಇನ್ನೂ ಏನೇನೋ ಇರುತ್ತೆ. ಟೈಮು ಆರು ಗಂಟೆ ಆಗ್ತಿರೋದ್ರಿಂದ ಫಸ್ಟು ಕಾಫಿ ಎಲ್ಲ ಕುಡಿದು ಆಮೇಲೆ ಸ್ನಾನಕ್ಕೆ ಹೋಗೋಣ ಅಂತೇಳಿ ಸ್ವಲ್ಪ ಹೊತ್ತು ಕೂತ್ಕೋಬೇಕು. ಅವಾಗಿಂದ ಕೆಲಸಗಳು ಮಾಡ್ತಾನೇ ಇದ್ದೀನಿ. ಒಂಥರ ಒಂದೊಂದ್ಸರಿ ಹೆಂಗಾಗ್ಬಿಡುತ್ತೆ ಅಂದರೆ ಜ್ವರನೇ ಬಂದ್ಬಿಡ್ತಾ ಇದೆಯೇನೋ ಅನ್ನೋ ಥರ ಫೀಲ್ ಆಗುತ್ತೆ. ಅದಕ್ಕೆ ಫಸ್ಟು ಕಾಫಿ ಕುಡಿದು ಒಂದು ಹತ್ತು ನಿಮಿಷ ರಿಲ್ಯಾಕ್ಸ್ ಆಗಿ ಆಮೇಲೆ ಸ್ನಾನ ಮುಗಿಸ್ಕೊಂಡು ಬಂದು ಇನ್ನೇನು ಕೆಲಸ ಇದೆ ಅಂತ ನೆನಪಿಲ್ಲ ನನಗೆ.
ಇದು ಹಿಂಗೆ ದಮ್ ಕಟ್ಲಿ, ಆಮೇಲೆ ಅಲಾಡ್ಸಿ.
ಸದ್ಯಕ್ಕೆ ಇಷ್ಟು ಮಾಡಿದ್ದೀನಲ್ಲ ಅಷ್ಟೆ. ಇನ್ನು ಬಚ್ಚಲು ಮನೆಯೆಲ್ಲ ತೊಳಿಬೇಕು. ನಾಳೆ ಏನಂದರೆ ರಜೆ ಇದೆ, ಸಂಕ್ರಾಂತಿ ಹಬ್ಬ. ನಾವಂತ ಹಬ್ಬ ಮಾಡಲ್ಲ, ಮೋಹನ್ ಮಮ್ಮ ಮನೇಲಿ ಇರ್ತಾರೆ, ಆವಾಗ ಅದು ಕ್ಲೀನ್ ಮಾಡೋಕ್ಕಾಗಲ್ಲ. ಇವತ್ತು ನಾನು ಅಂದ್ಕೊಂಡೆ ಇದನ್ನು ಸ್ವಲ್ಪ ಇಷ್ಟು ಮಾಡಿ ಬಚ್ಚಲು ಮನೆಯೂ ಕ್ಲೀನ್ ಮಾಡಿಬಿಡೋಣ ಅಂತ. ಆದರೆ ಬಚ್ಚಲು ಮನೆಯೆಲ್ಲ ಕ್ಲೀನ್ ಮಾಡೋಕ್ಕಾಗಲ್ಲ.
ಅಮ್ಮ, ರಾತ್ರಿಗೆ ಸಾರೇನು?
ರಾತ್ರಿಗೆ ಏನಾದರೂ ಮಾಡಬೇಕು, ಏನಾದರೂ ಮಾಡಬೇಕು,
ಅಲ್ಲ, ಗೊತ್ತಾ ಇಲ್ಲ.
ಗೊತ್ತಿಲ್ಲ. ನಾನು ಇನ್ನೂ ಏನೂ ಅದರ ಬಗ್ಗೆ ಯೋಚನೆ ಮಾಡಿಲ್ಲ.
ಮೈಂಡಲ್ಲಿ ಇಟ್ಕೊಂಡ್ಬಿಡ್ಬೇಕು ಹಂಗೆ.
ಮಾಡು, ನೋಡ್ತೀನಿ.
ಮಾಡ್ತೀನಿ ನಾನು.
ನಾಳೆ ನೋಡಬೇಕು, ಅದೆಲ್ಲ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಇವತ್ತೇ ಮಾಡಿಬಿಡ್ಬೇಕು ಅನ್ನೋ ಪ್ಲ್ಯಾನ್ ಇತ್ತು, ನೋಡಿದರೆ ಇದಕ್ಕೇ ಟಯರ್ಡ್ ಆಗ್ಬಿಟ್ಟಿದೆ. ಇನ್ನು ಅದೆಲ್ಲ ಮಾಡಿಬಿಟ್ರೆ ಅಷ್ಟೇ ಅಂದ್ಬಿಟ್ಟು ಮಾಡಿಲ್ಲ. ಓಕೆ ಫ್ರೆಂಡ್ಸ್, ಹಾಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Okay, bye.